Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸರ್ಕಾರಿ ಆಸ್ಪತ್ರೆ ಎಂದರೆ ಸಾರ್ವಜನಿಕರು ಮೂಗು ಮುರಿಯುವಂತಹ ಸಂದರ್ಭ ಇದೆ. ಆದರೆ ಇದಕ್ಕೆ ವಿರುದ್ಧ ಎಂಬಂತೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಪಡೆದು ಮಾದರಿ ಆಸ್ಪತ್ರೆಯಾಗಿ ಬಂದ ರೋಗಿಗಳಿಗೆ ಚಿಕಿತ್ಸೆ ನೀಡುವುದರ ಜೊತೆಗೆ ಉಚಿತ ಔಷಧಿಯನ್ನು ನೀಡಿ ಆರೈಕೆಯನ್ನು ಮಾಡಿ ಮಂಡ್ಯ ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾಗಮಂಗಲ ಹೊನ್ನಾವರ ಆಸ್ಪತ್ರೆ ಮಾದರಿಯಾಗಿ ಸರ್ಕಾರಿ ಸೇವೆಯನ್ನು ಈ ರೀತಿಯೂ ಜನರಿಗೆ ತಲುಪಿಸಬಹುದು ಎಂಬುದನ್ನು ತೋರಿಸಿಕೊಟ್ಟು ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರವಾಗಿದೆ.
ನಮ್ಮ ಹಾಸ್ಪಿಟ್ಲಿಗೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೂ ವ್ಯತ್ಯಾಸ ಏನಂತ ಹೇಳಿದ್ರೆ, ಡಾಕ್ಟ್ರು ಯಾರು ಎಲ್ಲೇ ಏನೇ ಕೆಲಸ ಮಾಡಲಿ, ಅವ್ರ ಕಮಿಟ್ಮೆಂಟ್ ಇರಬೇಕು. ಅವ್ರ ಸೇವಾ ಮನೋಭಾವ ಇತ್ತು ಅಂತ ಹೇಳಿದ್ರೆ ಎಲ್ಲಿ ಬೇಕಾದರೆ ಕಸನ ಕಸನ ಎತ್ಕೊಂಡು ರಸ ಮಾಡ್ಬೋದು ನಾವು. ಡಾಕ್ಟ್ರು ಕಮಿಟ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ನಾವು ಏನೇ ಫೆಸಿಲಿಟಿ ಕೊಟ್ಟರು ನಾವು ಏನು ನಾವು ಹಾಸ್ಪಿಟ್ಲ್ನು ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಡಾಕ್ಟರ್ ಟಿಪ್ಪು ಅವರ ಕಮಿಟ್ಮೆಂಟು ಭಾಳ ಚೆನ್ನಾಗಿದೆ. ಅವರು ಬಂದಿರೋ ಹಿನ್ನೆಲೆ ನೋಡಿದ್ರೆ ಅವರು ಬಡತನದಿಂದ ಬಂದಿರೋ, ಅವ್ರ ತಂದೆ ಮಾಸ್ಟ್ರು. ಹಾಗಾಗಿ ನಮ್ಮ ನಮ್ಮ ಟೌನಲ್ಲೇ ಅವರು ವಾಸ ಇದ್ದಾರೆ. ಬಟ್ ಭಾಳ ಕಷ್ಟಪಟ್ಟು ಓದಿ ಬಂದಿರೋದ್ರಿಂದ ಹಂಗಾಗಿ ಅವರು ಬಡ ಜನಗಳಿಗೆ ಏನಾದರೂ ಮಾಡಬೇಕಂತ ಒಂದು ಸೇವಾ ಮನೋಭಾವ ಇಟ್ಕೊಂಡು ನಮ್ಮ ನಾಗಮಂಗಲ ತಾಲೂಕಿನ ಹೊನ್ನಾವರ ಪಿ ಎಚ್ ಸಿಗೆ ಅವರು ಹೊಸದಾಗಿ ಆಯ್ಕೆಯಾಗಿ ಬಂದರು. ಕಳೆದ ಮೂರು ವರ್ಷದಿಂದ ಅವರು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ನಮ್ಮ ಹಾಸ್ಪಿಟ್ಲು ಬರೀ ಸಾಮಾನ್ಯ ಹಾಸ್ಪಿಟ್ಲ್ ಥರನೇ ಇತ್ತು. ಅವರ ಕಮಿಟ್ಮೆಂಟ್ ಏನಂತ ಹೇಳಿದ್ರೆ, ಅದೇ ಟೈಮ್ಗೆ ನಮ್ಮಲ್ಲಿ ಎ ಬಿ ಆರ್ ಕೆ ಅಂತ ಆರೋಗ್ಯ ಬಂದು, ಕರ್ನಾಟಕ ಆರೋಗ್ಯ ಬಂದು ಸ್ಕೀಮ್ ಬಂತು.
ನಾಗಮಂಗಲ ಗಡಿ ಭಾಗಕ್ಕೆ ಹೊಂದಿಕೊಂಡಿಂತಿರುವ ಈ ಗ್ರಾಮಕ್ಕೆ ಸರ್ಕಾರದ ಸೌಲಭ್ಯವನ್ನು ದೊರಕಿಸಿಕೊಡಲು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಒಂದಾಗಿ ಸರ್ಕಾರಿ ಆಸ್ಪತ್ರೆಯ ನಿರ್ಮಾಣಕ್ಕೆ ದಾನಿಗಳಾದ ದೇವರಾಜಣ್ಣ, ಅಂಗಡಿ ಸೂರಪ್ಪ, ಸಣ್ಣಮ್ಮ, ರಮೇಶ್ ಗೌಡಣ್ಣ, ರಾಜಕ್ಕ ಮಹಾದೇವ, ರಾಮಕೃಷ್ಣ, ಕೋಯಪ್ಪರ ಶಿವಣ್ಣ, ಪುಟ್ಟರಾಜಣ್ಣ ಇವರುಗಳು ಮೂರು ಪಾಯಿಂಟ್ ಐದು ಎಕರೆ ಜಾಗವನ್ನು ದಾನವಾಗಿ ನೀಡಿದರು. ನಂತರ ಆಸ್ಪತ್ರೆ ನಿರ್ಮಾಣವನ್ನು ಮಾಡಿದ್ದಾರೆ. ಮುಂದೆ ನಡೆದಿದ್ದ ಇತಿಹಾಸ ಆಸ್ಪತ್ರೆಗೆ ಬಂದ ಆರೋಗ್ಯ ಅಧಿಕಾರಿಯಾಗಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಆಸ್ಪತ್ರೆಗೆ ಆಧುನಿಕ ಸ್ಪರ್ಶವನ್ನು ನೀಡಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ನೀಡಿ ಯಾವ ನಗರ ಪ್ರದೇಶದ ಖಾಸಗಿ ಆಸ್ಪತ್ರೆಗೂ ಕಡಿಮೆ ಇಲ್ಲ ಎಂಬಂತೆ ಹೊಸ ಸ್ವರೂಪವನ್ನೇ ನೀಡಿದ್ದಾರೆ.
ಚಲುವರಾಯಸ್ವಾಮಿಯವರು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿದ್ದಾರೆ ಈಗ. ಅವರು ಆರೋಗ್ಯ ಮಂತ್ರಿ ಆಗಿದ್ದರು. ಆವಾಗ ಆರೋಗ್ಯ ಮಂತ್ರಿ ಆಗಿದ್ದಾಗ ನಾಗಮಂಗಲ ತಾಲೂಕಿಗೆ ನಾಲ್ಕು ನಾಲ್ಕರಿಂದ ಐದು ಆಸ್ಪತ್ರೆಗಳನ್ನ ಸ್ಯಾಂಕ್ಷನ್ ಮಾಡಿಸಿದ್ರು ಅವರು. ಆ ನಾಲ್ಕರಿಂದ ಐದು ಆಸ್ಪತ್ರೆಗಳಲ್ಲಿ ಹೊನ್ನಾವರ ಆಸ್ಪತ್ರೆ ಒಂದು ಆಸ್ಪತ್ರೆ ಬಂತು. ಆಸ್ಪತ್ರೆ ಬಂದಾಗ ಡಾಕ್ಟ್ರುಗಳಿರಲಿಲ್ಲ, ಡಾಕ್ಟ್ರುಗಳು ಬಂದರು, ಸ್ಟಾಫ್ ನರ್ಸು ಸ್ಟಾಫ್ ನರ್ಸ್ ಬಂದರು, ಸಿಬ್ಬಂದಿಗಳು ಬಂದರು. ಆದರೆ ಆಸ್ಪತ್ರೆ ನಾರ್ಮಲ್ಲಾಗಿ ಗೌರ್ಮೆಂಟ್ ಆಸ್ಪತ್ರೆ ಅಂತಲೇ ನಮಗೆ ಒಂದು ತಲೆಯಲ್ಲಿ ಕಾನ್ಸೆಪ್ಟ್ ಇದೆ ಎಲ್ರಿಗೂ, ನನಗೊಬ್ಬನಿಗಲ್ಲ, ಎಲ್ಲ ಜನರಿಗೂ ಈ ಥರ ಇರುತ್ತೆ. ಹಿಂಗೆ ಹೋದಾಗ ಕ್ಲೀನ್ ಇರಲ್ಲ, ಕ್ಲೀನ್ ಇದ್ರೂ ಟ್ರೀಟ್ಮೆಂಟ್ ಇರಲ್ಲ, ಇಲ್ಲ ಡಾಕ್ಟ್ರ್ ಇರಲ್ಲ, ಬರೀ ಸಿಸ್ಟರ್ ಇರ್ತಾರೆ, ಇಂಜೆಕ್ಷನ್ ಕೊಟ್ಟು ಕಳಿಸ್ತಾರೆ, ಆ ಥರ ಕಾನ್ಸೆಪ್ಟ್ ಇತ್ತು. ಸೊ ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದೆ ಇಲ್ಲಿಗೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಾಗ ಆಸ್ಪತ್ರೆಯ ಸ್ಥಿತಿಗತಿಗಳನ್ನ ಕಂಡು ಒಂದು ಏನಾದರೂ ಒಂದು ರೆಸೊಲ್ಯೂಷನ್ ಮಾಡಬೇಕು ಅಂಥೇಳಿ ಒಂದು ಸಭೆಯನ್ನು ಮಾಡಿದ್ರು. ಸಭೆಯನ್ನು ಮಾಡಿದ್ದು ಹೇಗೆ ಅಂತಂದರೆ, ನಮ್ಮ ಉನ್ನತ ಅಧಿಕಾರಿಗಳು ಹೇಗೆ ನಮ್ಮ ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಆಮೇಲೆ ತಾಲೂಕು ಆರೋಗ್ಯ ಅಧಿಕಾರಿಗಳಿರ್ತಾರೆ, ಗ್ರಾಮ ಪಂಚಾಯತಿಯವರು, ಗ್ರಾಮ ಪಂಚಾಯತಿಯವರು ಜೊತೆ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಸದಸ್ಯರು, ಎ ಆರ್ ಎಸ್ ಕಮಿಟಿ ಅಂತ ಇರುತ್ತೆ ನಮಗೆ, ಆರೋಗ್ಯ ರಕ್ಷಾ ಸಮಿತಿ ಅಂತ ಇರುತ್ತೆ. ಸೊ ಆ ಆರೋಗ್ಯ ರಕ್ಷಾ ಸಮಿತಿಯವ್ರನ್ನ ಜೊತೆ ತಗೊಂಡು ಕೆಲವೊಂದು ನಮ್ಮ ರೋಗಿಗಳನ್ನ ಅವರ ಸಲಹೆ ತಗೊಂಡು ನಾವು ನಾವು ಅಂದರೆ ನಾನೊಬ್ಬನೇ ಅಲ್ಲ, ನನ್ನ ಜೊತೆಯಲ್ಲಿ ಇರುವಂಥ ಟೀಮ್ ಟೀಮ್ ಅಂತ ಇರುತ್ತೆ. ಈಗ ಆ ಟೀಮಲ್ಲಿ ಮುಖಂಡರಾಗಲಿ, ಈಗ ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಮುಖಂಡರುಗಳು, ನಮ್ಮ ಆಸ್ಪತ್ರೆಯ ಸಿಬ್ಬಂದಿ, ಇವರೆಲ್ಲ ತಗೊಂಡು ನಾವೇನು ಮಾಡಿದ್ವಿ, ಒಂದು ಏನಾದರೂ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು, ನಾವು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಹೇಗೆ ಅಂತ.
ಪ್ರತಿನಿತ್ಯ ನೂರಾರು ರೋಗಿಗಳು ಇಲ್ಲಿಗೆ ಭೇಟಿಯನ್ನು ನೀಡುತ್ತಾರೆ. ಈ ಆಸ್ಪತ್ರೆಯಲ್ಲಿ ಮೊದಲಿಗೆ ಆಕರ್ಷಣೆ ಹೊರಾಂಗಣ, ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ, ಕುಡಿಯುವ ನೀರು, ಶೌಚಾಲಯ, ಪ್ರಯೋಗಾಲಯ, ಚಿಕಿತ್ಸಾ ಕೊಠಡಿ, ಔಷಧಿ ವಿತರಣಾ ಕೇಂದ್ರ, ಔಷಧಿ ಸಂಗ್ರಹ ಕೇಂದ್ರ, ಚುಚ್ಚುಮದ್ದು ಕೊಠಡಿ, ಶೀತಲ ಶೇಖರಣಾ ಕೊಠಡಿ, ಹೆರಿಗೆ ವಿಭಾಗ, ಶಸ್ತ್ರಚಿಕಿತ್ಸಾ ಕೊಠಡಿ ಎಲ್ಲವೂ ಶುಚಿಯಾಗಿ ಹಾಗೂ ಅಚ್ಚುಕಟ್ಟಾಗಿ ಮನೆಯ ವಾತಾವರಣದಂತೆ ಇದೆ. ಆದ್ದರಿಂದ ಇಲ್ಲಿಗೆ ಬರುವ ರೋಗಿಗಳು ಉತ್ತಮ ವಾತಾವರಣವನ್ನು ನೋಡಿಯೇ ಅರ್ಧ ಕಾಯಿಲೆಯಿಂದ ಗುಣವಾಗುವಂತಿದೆ. ಅಲ್ಲದೆ ಇಲ್ಲಿರುವ ವೈದ್ಯರು ಮತ್ತು ಶುಶ್ರೂಷಕರು ಸಹ ಉತ್ತಮ ರೀತಿಯ ಚಿಕಿತ್ಸೆ ಹಾಗೂ ಔಷಧಿಯನ್ನ ನೀಡುತ್ತಿರುವುದರಿಂದ ಪ್ರತಿನಿತ್ಯ ಇಲ್ಲಿಗೆ ಬರುವ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಿದೆ. ಸಾರ್ವಜನಿಕರು ಹಾಗೂ ರೋಗಿಗಳು ಸಹ ಉತ್ತಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಕೊಂಡಾಗ ನಮ್ಮ ಸಚಿವರು ಸರ್ಕಾರಕ್ಕೆ ಒತ್ತಾಯ ಮಾಡಿ ನಮಗೆ ಹಾಸ್ಪಿಟ್ಲನ್ನು ಕೊಡ್ತಾರೆ. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಈ ಹಾಸ್ಪಿಟ್ಲು ಪ್ರಾರಂಭ ಆಗುತ್ತೆ. ಬಟ್ ಒಂದು ಚಿಕ್ಕದಾಗಿ ಮೊದಲು ಪ್ರಾರಂಭ ಆಗಿ ಕೊನೆಗೆ ನಮ್ಮ ಗ್ರಾಮಸ್ಥರು ಇದನ್ನು ದೊಡ್ಡದಾಗಿ ಎಸ್ಟಾಬ್ಲಿಷ್ ಮಾಡಬೇಕು ಅಂದ್ಬಿಟ್ಟು ಕೆಲವರು ನಮ್ಮ ಗ್ರಾಮಸ್ಥರು ಇದಕ್ಕೆ ಜಾಗವನ್ನು ಕೊಡ್ತಾರೆ. ಅದರಲ್ಲಿ ಚಿಕ್ಕಣ್ಣರ ದೇವರಾಜಣ್ಣವರು, ಅಂಗಡಿ ಸೂರಪ್ಪಣ್ಣವರು, ಸಣ್ಣಮ್ಮನವರು, ಸಾತ್ನಳಮ್ಮರ ರಮೇಶಣ್ಣವರು, ರಾಜಕ್ಕ ಶಿವೇಗೌಡರ ಮಗ ಗೌಡಣ್ಣವರು, ಮಾದೇವಣ್ಣ, ಟೈಲರ್ ರಾಮಕೃಷ್ಣಣ್ಣ, ಪುಟ್ಟರಾಜಣ್ಣ, ಕುಯ್ಯಪ್ಪ ಶಿವಣ್ಣ, ಇವರೆಲ್ಲರೂ ಸಹ ಅವರ ಜಾಗವನ್ನು ಇದಕ್ಕೆ ಬಿಟ್ಕೊಡ್ತಾರೆ. ಬಿಟ್ಕೊಟ್ಟ ಮೇಲೆ ಸಚಿವರು ಇಲ್ಲಿ ಬಿಲ್ಡಿಂಗ್ ಕಟ್ಟಿ ಹಾಸ್ಪಿಟ್ಲು ಮಾಡಿ ಭಾಳ ಚೆನ್ನಾಗಿ ನಡ್ಕೊಂಬರ್ತದೆ. ಇದರಲ್ಲಿ ನಮ್ಮ ವೈದ್ಯೋ ನಾರಾಯಣ ಹರಿ ಅಂದಂಗೆ ದೇವರಾಗಿ ಈ ಹಾಸ್ಪಿಟ್ಲಿಗೆ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರು ಬರ್ತಾರೆ. ಅವ್ರು ಬಂದು ಇದನ್ನು ಒಂದು ಖಾಸಗಿ ಆಸ್ಪತ್ರೆಯ ರೀತಿಯಲ್ಲಿ ಬಹಳ ಸ್ವಚ್ಛತೆಯಿಂದ ರೋಗಿಗಳಿಗೆ ಏನು ಅನುಕೂಲ ಆಗಬೇಕು, ಏನೇನು ಬೇಕೋ ಎಲ್ಲ ಸಲಕರಣೆಗಳನ್ನ ಸರ್ಕಾರದಿಂದ ತರಿಸ್ಕೊಂಡು ಇಲ್ಲಿ ಸೇವೆ ಮಾಡಿದ್ದಾರೆ.
ಅವರ ಸೇವೆಯಿಂದ, ಅವರು ನಡ್ಕೊಳ್ಳೋ ರೀತಿಯಿಂದ ನಮ್ಮ ಹಾಸ್ಪಿಟ್ಲು ಇವತ್ತು ಏನಾದರೂ ಖ್ಯಾತಿ ಆಗ್ತಾ ಇದೆ. ಜನ ರೋಗಿಗಳು ಬರ್ತಾರೆ ಇಲ್ಲಿಗೆ, ಅವ್ರನ್ನ ಹುಡುಕೊಂಡು ಬರ್ತಾರೆ. ನಮ್ಮ ಬರೀ ಪಂಚಾಯತಿಯವರಲ್ಲ, ಸುತ್ತಮುತ್ತಲಿನ ತಾಲೂಕಿನವರು ಸಹ ಈ ಹಾಸ್ಪಿಟ್ಲಿಗೆ ಬಂದು ಡಾಕ್ಟ್ರಿಂದ ಸೇವೆಯನ್ನು ತಗೋತಾ ಇದ್ದಾರೆ. ನಾವು ಮತ್ತು ನಮ್ಮ ಪಂಚಾಯಿತಿ ಹದಿನೆಂಟು ಊರಿನ ಮುಖಂಡರು ಎಲ್ಲರೂ ಅವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ನಾವು ಹೇಳ್ತೀವಿ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.